ಹಜರತ್ ಚಮನ್ ಶಾವಲಿ ಬಾಬಾರವರ ಉರ್ಸು ಕಾರ್ಯಕ್ರಮ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಬೆಳಗಾವಿ ರೋಡ್ ಹತ್ತಿರ ಇರುವ ಹಜರತ್ ಚಮನ್ ಶಾವಲಿ ಬಾಬಾರವರ ಉರ್ಸು ಕಾರ್ಯಕ್ರಮ ಜರುಗಲಿದೆ ಇದೇ ತಿಂಗಳು ಫೆಬ್ರವರಿ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರತಿ ವರ್ಷದಂತೆ ಈ ವರ್ಷವೂ ಉರ್ಸು ಕಾರ್ಯಕ್ರಮ ಜರುಗಲಿದೆ ಕಾರ್ಯಕ್ರಮಗಳು ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಏಳು ಗಂಟೆಗೆ ಸಾರ್ವಜನಿಕ ಅನ್ನಪ್ರಸಾದ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಐದು ಮೂವತ್ತಕ್ಕೆ ಗಂಧವು ಹೊರಡುವುದು ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಉರುಸ್ ಇರುತ್ತದೆ ಅದೇ ರಾತ್ರಿ ಹತ್ತು ಗಂಟೆಗೆ ಕವಾಲಿ ಜಬರ್ದಸ್ತ್ ಕವಾಲಿ ಕಾರ್ಯಕ್ರಮ ಇರುತ್ತದೆ ಉರುಸು ಕಮಿಟಿಯವರಿಂದ ಎಲ್ಲ ಭಕ್ತಾದಿಗಳ ಮನವಿ ಉರುಸಿನಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸೇವೆ ಸಲ್ಲಿಸಿ ಬಾಬಾರವರ ಕೃಪೆಗೆ ಪಾತ್ರರಾಗಬೇಕೆಂದು ಶಾಂತತೆ ಮತ್ತು ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ವಿನಂತಿ ಮಾಡಿಕೊಂಡ ಚಮನ್ ಚಾವಲಿ ಕಮಿಟಿ ಅಧ್ಯಕ್ಷ ಎ ಆರ್ ಪಠಾಣ್ ಎಲ್ಲ ಪದಾಧಿಕಾರಿಗಳು ಸದಸ್ಯರು ಇದ್ದರು ಈ ಸಂದರ್ಭದಲ್ಲಿ ಚಮಣಾವಲಿ ಕಮಿಟಿ ಉಪಾಧ್ಯಕ್ಷ ಸಿಕಂದರ್ ಬೈರೇದಾರ್ ಕ್ಯಾಶರ್ ದಾವಲ್ ಯಾದವಾಡ್ ಬಶೀರ್ ಫನಿವಂದ್ ಸೈಯದ್ ಪೆಂಡಾರಿ ಮುಖ್ತಾರ್ ಜಮಾದಾರ್ ಇನ್ನಿತರರು ಉಪಸ್ಥಿತರಿದ್ದರು ಈ ವರ್ಷ ಹುರಸಿನ ತಾರೀಖ ಇಪ್ಪತ್ತೇಳರಂದು ರಾತ್ರಿ ಇಪ್ಪತ್ತೆಂಟಕ್ಕೆ ಗನ್ ರಾತ್ರಿ ಇಪ್ಪತ್ತೊಂಬತ್ತಕ್ಕ ಉರುಸ ಮೂರು ದಿವಸದ ಕಾರ್ಯಕ್ರಮ ಈ ವರ್ಷ ಫೆಬ್ರವರಿ ಇಪ್ಪತ್ತರಂಬತ್ತ ಉರುಸಾಗಿ ಬಂದಿತ್ತು ಈ ಕಾರ್ಯಕ್ರಮದಲ್ಲಿ ಅದು ಈ ಕಾರ್ಯಕ್ರಮದಲ್ಲಿ ಪ್ರಸಿದ್ಧ ಕವಾಲಿಗಾರ ರಾಜಸ್ಥಾನ್ದವ್ರಿಗೆ ಇಬ್ಬರಿಗೆ ಸಲ್ಮಾನ್ ಅಲಿ ಮತ್ತು ಸಿರಾಜ್ ಚಿಸ್ತಿ ಇಬ್ಬರು ಕವಾಲಿಗಳಿಗೆ ಹೇಳಿಕೆ ಹೇಳಲಾಗಿದೆ ಇಪ್ಪತ್ತರ ಎಂಬತ್ತನೇ ತಾರೀಕು ದಿವಸ ರಾತ್ರಿ ಹತ್ತು ಗಂಟೆಗೆ ಇವರ ಕಾರ್ಯಕ್ರಮ ಪ್ರಸಾದ್ ದಿವಸ ಹಿಂದೂ ಮುಸ್ಲಿಂ ಜನ ಕೂಡಿ ಎಲ್ಲರೂ ಬಂದ ಪ್ರಸಾದ್ ಸ್ವೀಕಾರ ಮಾಡಬೇಕಂತ ವಿನಂತಿಸಲಾಗಿದೆ